ಎದ್ದು ನಿಂತ್ಕೊ. ಯುಗಾದಿ ಹ್ಯಾಪಿ ಯುಡಿನಾ? ಹ್ಯಾಪಿ ಯುಗಾದಿ ಹಬ್ಬನು. ಹೈ ಹ್ಯಾಪಿ ಅನ್ನು. ಹ್ಞೂ ಸರಿ, ಬಾಯ್ ಅನ್ನು.
ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾ ಮೃತ್ಯೋರ್ಮೋಕ್ಷೀಯ ಮಾಮೃತಾತ್ವಂ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾ ಮೃತ್ಯೋರ್ಮೋಕ್ಷೀಯ ಮಾಮೃತಾತ್ವಂ. ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು. ಓಂ.
ಶಂಕು ಒಂದು ಒಳಗಡೆ ಇಕ್ಕು. ಅಲ್ಲಿಕ್ಕು. ಹ್ಞೂ, ಹಂಗೆ ಅಷ್ಟೆ.
ಸರ್ವಕಾರ್ಯೇಷು ಸರ್ವದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ.
ತಾಯಿ ಸವದತ್ತಿ ಎಲ್ಲಮ್ಮ, ರೇಣುಕಾದೇವಿ ಎಲ್ಲಮ್ಮ, ಕಾಪಾಡಮ್ಮ. ಹೌದು ತಂದೆ ಕಾಪಾಡಪ್ಪ.
ಜೈ ಶ್ರೀರಾಮ್.
ಸರಿ.
ಜೈ ಶ್ರೀರಾಮ್.
ತಾಯೇ ಕಾಪಾಡಮ್ಮ. ತಾಯೇ ನಮ್ಮಮ್ಮ, ಸವದತ್ತಿ ಎಲ್ಲಮ್ಮ, ರೇಣುಕಾದೇವಿ ಎಲ್ಲಮ್ಮ, ಕಾಪಾಡ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕೋಣ ಅಂತ ಹೋದೆ, ಬಟ್ ಅದು 5:55ಗೆ ನಾನು ಅಪ್ಲೋಡ್ ಮಾಡಿದ್ರೆ it is taking around half an hour to upload. So ಅದಾದಮೇಲೆ ಪೋಸ್ಟ್ ಅಂತ ಬರುತ್ತೆ. ಪೋಸ್ಟ್ನ ಅಪ್ಲೋಡ್ ಮಾಡೋಕ್ಕೆ ಹೋದರೂ ಕೂಡ ಅದು ಅರಂಟ್, ಅಂದರೆ "This post is not uploaded, not uploaded" ಅಂತ ಬರ್ತಾ ಇದೆ. ಬಟ್ ಯಾವುದೇ ಪೋಸ್ಟ್ ಆಗಲಿ ಅಪ್ಲೋಡ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಎಲ್ಲರಿಗೂ ಅದಕ್ಕೆ ಸಾರಿ ಅಂತ ಕೇಳ್ತಾ ಇದ್ದೀನಿ. ಹಾಗೆಯೇ ನಾನು ಇವತ್ತು ಆ್ಯಸ್ ಯೂಶುವಲ್ ಪೂಜೆಗಳೆಲ್ಲ, ಸ್ಪೆಷಲ್ ಪೂಜೆಗಳೆಲ್ಲ ಆಯಿತು. ಈಗ ಜಸ್ಟು ನಾನು ಈ ರೆಡಿಯಾಗಿದ್ದೀನಿ, ಈ ಥರ ರೆಡಿಯಾಗಿದ್ದೀನಿ. ಅಂದರೆ ನಾನು ಹೊಸ ಬಟ್ಟೆ ಬಂದು ಸಂಜೆ ಹಾಕೊಳ್ಳೋಣ ಅಂತ ಇದ್ದೀನಿ, ಯಾಕಂದರೆ ತುಂಬ ಗಲೀಜಾಗ್ಬಿಡುತ್ತೆ ಅನ್ನೋ ಇದಕ್ಕಷ್ಟೇನೆ. ಹಾಗೆ ನನ್ನ ಮಗಳು ಕೂಡ ಹಾಕೊಂಡಿದ್ದಾಳೆ. ಇದನ್ನ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ಯಾವುದ್ರಲ್ಲಿ ಯಾವ್ದು ಲಾಸ್ಟ್ ವಿಡಿಯೋದಲ್ಲಿ ಏನೋ ತೋರಿಸಿದ್ದೆ, ಯಾವ್ದ್ಯಾವ್ದು ಅಂದರೆ ಯಾವ್ದ್ಯಾವ್ದು ಬಟ್ಟೆಗಳನ್ನ ತಗೊಂಡಿದ್ವಿ ಅನ್ನೋದನ್ನ. ಸೊ ಇವಾಗ ನನ್ನ ಬಟ್ಟೆನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಕಾಣಿಸುತ್ತಾ? ಇದು ಬಂದು ಹಳೆ ಬಟ್ಟೆನೆ, ಹೊಸದೇನು ಅಲ್ಲ. ಸೊ ಹಾಗೆ ತೋರಿಸ್ತೀನಿ ರೀ.
ನಂಬಿಸಿ ಮೋಸ ಮಾಡೋರು ಇದ್ದಾರೆ. ಕೆಲವು ಸಲ ಪ್ರೀತಿಸಿ ಯಾವನಿಂದನೋ ಓಡೋದವರು ಇದ್ದಾರೆ. ಇಲ್ರಿ ಸಾಹೇಬ್ರ, ನಮ್ಮಲ್ಲೂ ಅಂತ ಹೆಣ್ಣಲ್ರಿ. ಇನ್ನೆಲ್ ಹೋಗಿರ್ತಾಳೆ? ದಣಿ ವಾರ್ಸ್ಕೊಳಕ್ ಹೋಗಿರ್ತಾಳೆ, ಬರ್ತಾಳೆ ಹೋಗ್ರಯ್ಯ.
ನನ್ನ ಮಗಳದು, ನಂದು.
ನಿಮ್ಮನ್ಯಾಗೋ ಹೆಣ್ಮಕ್ಳು ಅದಾರ, ಅವ್ರ ಸಹಿತ ದಣ್ವಾರ್ಸ್ಕೊಳಕ್ ಮಲ್ಕೋತಾರ.
ಇದು ಆರ್ಗ್ಯಾನ್ಸಾ ಬಟ್ಟೆ, ಆರ್ಗ್ಯಾನ್ಸಾದ ಫ್ರಾಕ್ ಥರ ಹೊಲ್ಸಿರೋ ಅಂಥದ್ದು. ಸೊ ಇದು ಬಂದು ಹಳೇದೇನೇನೆ, ಸೊ ಹಾಕೊಂಡಿದ್ದೀನಿ. ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಆ್ಯಕ್ಚುಲಿ ನಮ್ಮ ಮನೆಯವರು ಮತ್ತು ನನ್ನ ಮಗ ನಮ್ಮ ಮಾವನವ್ರ ಹತ್ರ ಹೋಗಿದ್ದಾರೆ. ಅಂದರೆ ನಮ್ಮ ಮಾವನವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಬಿಟ್ಟು ಬರೋಣ ಅಂತ ಹೋಗಿದ್ದಾರೆ. ಹಾಗೆ ಅಡುಗೆ ಎಲ್ಲ ಮಾಡಿದ್ನಲ್ಲ, ಅಡುಗೆ ಎಲ್ಲ ಕೊಟ್ಬಿಟ್ಟು ಹೋಗಿದ್ದಾರೆ. ನಮ್ಮ ಮನೇಲಿ ನಾನು ಆಲ್ರೆಡಿ ನೈವೇದ್ಯಕ್ಕೆ ತೋರಿಸಿದ್ದೀನಿ, ಚಿತ್ರಾನ್ನ, ಕೋಸಂಬರಿ, ಅನ್ನ ಸಾರು ಮತ್ತು ಒಬ್ಬಟ್ಟು. ಮೇನು ಈ ಹಬ್ಬಗಳಲ್ಲೆಲ್ಲ ಒಬ್ಬಟ್ಟೆ ಅಲ್ವಾ ಮಾಡೋದು. ಸೊ ಅದರಿಂದ ಏನಾದರೂ TV disturbance ಆಗ್ತಾ ಇದೆಯಾ ನಿಮಗೆ? TV disturbance ಆಗ್ತಾ ಇದೆ ಅಂತ ಅನ್ಕೊತೀನಿ. ಸೊ ನಾನು ಆಮೇಲೆ ಸಿಗ್ತೀನಿ friends, okay.
A few moments later.
Guys, ಇವಾಗ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಲೋಡ್ ಮಾಡಿದೆ ಫ್ರೆಂಡ್ಸ್. ಇವಾಗ ಆಯಿತು, ಬಟ್ ಏನೇನು ಆಗಿತ್ತು ಅಂತ ಗೊತ್ತಿಲ್ಲ, ಬಟ್ ಇವಾಗ ಆಯಿತು ಫ್ರೆಂಡ್ಸ್. ಓಕೆ, ಇವಾಗ ನಾನು ವಿಶಸ್ನ ಹಾಕಿದ್ದೀನಿ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಇವಾಗ ಹಬ್ಬದ ದಿನಾನೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಗಾಡಿ ತೊಗೊಳೋಕ್ಕೆ. ನಮ್ಮ ಮನೆಯವರು ಮತ್ತು ನನ್ನ ಮಗ ಬಂದಿದ್ದಾರೆ. ಇವಾಗ ಶೋರೂಮ್ಗೆ ಹೋಗಬೇಕು. ಆಲ್ರೆಡಿ ನಾವು 20th book ಮಾಡಿ ಬಂದಿದ್ವಿ, ಬಟ್ ಇವತ್ತು ಡೆಲಿವರಿ ಕೊಡ್ತಾರೆ. ಅಂದರೆ ಇವತ್ತು ರಿಜಿಸ್ಟ್ರೇಷನ್ ಆಗಿರೋ ಅಂಥದ್ದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಎಲ್ಲ ಸಿಗ್ನೇಚರ್ ಎಲ್ಲ ಹಾಕ್ತಾ ಇದ್ದಾರೆ. ನೋಡಿ, ಇದೆ ನಮ್ಮ ಗಾಡಿ. ಸೊ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಈ ನಂಬರ್ ಪ್ಲೇಟ್ ಎಲ್ಲನೂ ಬರೋದಕ್ಕೆ ಲೇಟ್ ಆಯಿತು. ಸೊ ಅದಕ್ಕೆ ನಾವು ಡೆಲಿವರಿ ತೊಗೊಳೋದು ಲೇಟ್ ಆಯಿತು. ಲೇಖನ ಅಂತ ಹಾಕಿದ್ರು ಅವರು. ಏನು ಎಷ್ಟು ಹತ್ತತ್ರ 2 ಲ್ಯಾಕ್ಸಿಂದೇನೋ ಗಾಡಿ ಇದು. ಹೆಚ್ಚು ಕಮ್ಮಿ 1,30,000 ಇರಬೇಕು ಅಂದ್ಕೊತೀನಿ, ಆ ರೇಂಜಲ್ಲೇ ಬರುತ್ತೆ. ಸೊ ಏನೇನು ಫೀಚರ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ. ಮೊದಲೇ ತಿಳ್ಕೊಂಡಿದ್ವಿ, ಮತ್ತು ಇನ್ನೊಂದು ಸತಿ ಫೀಚರ್ಸ್ ಎಲ್ಲನೂ ತೋರಿಸ್ತಾ ಇದ್ದಾರೆ. ಹಾಗೆ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳ್ನು ಕೂಡ ಹಾಗೆ ನಾವು ತಕ್ಕೊಂಡ್ವಿ, ನಾನು ಕೂಡ ನನ್ನ ಮಗ ಕೂಡ. ಅದರ ಫೀಚರ್ಸ್ ಎಲ್ಲ ತಿಳ್ಕೊಂಡ್ಮೇಲೆ ಕೆಲವೊಂದು ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ. ರಿವರ್ಸ್ ಎಲ್ಲ ಇರಲಿಲ್ಲ, ಇದು ರಿವರ್ಸ್ ಬಟನ್ ಇದೆ. ಹಾಗೆಯೇ ಯಾವ ಟೈಮಲ್ಲಿ ಎಕ್ಸ್ಲೇಟ್ರ್ ಹಿಡಿಬೇಕು ಅದೆಲ್ಲ ಕೂಡ ತೋರಿಸ್ಕೊಟ್ರು. ಈಗ ಹೊರಗಡೆ ತೆಗಿತಾ ಇದ್ದಾರೆ. ಇನ್ನೇನು ರಿಜಿಸ್ಟ್ರೇಷನ್ ಎಲ್ಲ ಆಯ್ತಲ್ಲ, ನಾವು ಕ್ಯಾಶಲ್ಲಿ ತೊಗೊಂಡಿದ್ದು. ಸೊ ನಮ್ಮ ಬಜೆಟಲ್ಲಿ ನಮಗೆ ಇದು ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತ ತೊಗೊಂಡಿದ್ದೀವಿ. ಮೈಲೇಜ್ ಬಂದು ಅಪ್ ಟು 170, 180 ಹತ್ತತ್ರ ಕೊಡುತ್ತಂತೆ ಒಂದ್ಸಲಿ ಚಾರ್ಜ್ ಮಾಡಿದ್ರೆ, ಅಂದರೆ 6 ಅವರ್ಸ್ ಚಾರ್ಜ್ ಮಾಡಿದ್ರೆ. ಸೊ ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕಾಗಿತ್ತು. ಸೊ ಅದಕ್ಕೆ ಮುಂಚೆ ನಾನು ಅಗ್ನಿಹೋತ್ರನ ಮನೆಯಲ್ಲಿ ಮಾಡಿಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋಣ ಅಂತ ಆ ಟೈಮಿಂಗ್ಸ್ ಪ್ರಕಾರ ಅಗ್ನಿಹೋತ್ರನ ಮಾಡಿ ಮುಗಿಸ್ತಾ ಇದ್ದೀನಿ, ನಾನು, ನನ್ನ ಮಗ ಮತ್ತು ನನ್ನ ಮಗಳು. ಅದು ಅಗ್ನಿಹೋತ್ರ ಪ್ರೊಸೀಜರು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ಲಾಂಗ್ ವೀಡಿಯೋ ಆಗಬಾರ್ದು ಅನ್ನೋ ಕಾರಣದಿಂದ ಇದನ್ನು ಇಷ್ಟಕ್ಕೇ ಮ್ಯೂಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸಹನಾ ಭವತು ಸಹನೌ ಭುನಸ್ತು ಸಹ ವೀರ್ಯಂ ಕರವಾವಹೈ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಗುರುವೇ ಸರ್ವಲೋಕಾನಾಂ
ಪರವಲ್ಲಿ ಹೋಗಲ್ಲ ಗಾಡಿ ಮಗಳ ನಿಂತ್ಕೋ. ಇವನು ಯಾಕೆ ಇವನು ಹಿಂದೆ ಎಳ್ಕೊಂತಾನೆ? ನೀನಿಗಾಯ್ತು. ಪರಮಾತ್ಮ, ಈ ಪೂಜೆ ಆದ್ಮೇಲೆ ಜಂಕರೆ ಪೂಜೆಗಿಂತ ಮುಂಚೆ ಒಂಥರ, ಈ ಪೂಜೆ ಆದ್ಮೇಲೆ ಇನ್ನೂ ಶಕ್ತಿ ಜಾಸ್ತಿ ಬರುತ್ತೆ ಗಣಪತಿ. ಇದು ನನ್ಗೀಗ ಎಲ್ಲ ಏಳಿಗೆ, ಲಕ್ಷ್ಮಿ ಕಟಾಕ್ಷ ಎಲ್ಲ ಚೆನ್ನಾಗಿ ಬರುತ್ತೆ. ನೀನು ನಮಸ್ಕಾರ ಹಾಕೋವಾಗ ಗಾಡಿ
ಹರಿ ಓಂ ಯಾಮಸ್ಕರಃ
ಸುಮ್ಮನೆ ನಮಸ್ಕಾರ ಮಾಡಬಾರ್ದು ಗಾಡಿಗೆ. ಸ್ವೀಟ್ ಗಿಟ್ ನಮಸ್ಕಾರ
ಸ್ವಸ್ತಿ
ಇರವ ಇಕ್ಕಿದ್ಯಮ್ಮ? ಹತ್ತಮ್ಮ ಬೇಗತ್ತಮ್ಮ.
ಹಂಗ
ಸೆಂಟ್ರಿಗೆ ಇಕ್ಕಿದ್ಯಾ?
ಬಲಗಡಿಗೆ ಹೋಗ್ರಿ. ಎಲ್ಲ ಕರೆಕ್ಟಾಗಿ ಹೊಡೆದೈತೆ ಹೋಗ್.
ಬಂದಿರೋದು ಇದು. ಮನ್ವಿ ಬಾ. ಬರ್ತಾ ಇದೆಯಾ?
ಪೂಜೆ ಎಲ್ಲ ಮಾಡಿಸಿದಾದ್ಮೇಲೆ ಎಲ್ಲರಿಗೂ ಸ್ವೀಟ್ ಹಂಚಿದ್ವಿ, ಅಲ್ಲೂ ಹಂಚಿದ್ವಿ ಮತ್ತು ಅಕ್ಕಪಕ್ಕದವ್ರಿಗೂ ಕೂಡ ಸ್ವೀಟ್ ಹಂಚಿದ್ದೀವಿ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಚಂದ್ರನ ಪೂಜೆ ಮಾಡ್ತೀವಲ್ಲ, ಪ್ರೊಸೀಜರ್ ಇದೆಯಲ್ಲ, ಅದಕ್ಕೆ ಪೂಜೆ ಮಾಡೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೀವಿ.
ಆಂಟಿ ಅಮ್ಮ, ಆಂಟಿ ಆಂಟಿ ಅಮ್ಮ ಒಬ್ಬರೇ ಬಿಟ್ಟು ಬಂದರು ಆಂಟಿ. ಫುಲ್ಲು ಆಂಟಿ ಡೌನ್ಸ್ವರ್ಗೆ ಹೋಗಿದ್ರು ಆಂಟಿ. ಆಮೇಲೆ ಆಂಟಿ ತ್ರಿಬಲ್ ಹೊಡೆದ್ರು ಅಮ್ಮ ಪಾಪನ್ ಕೊಂಡಿಸ್ಕೊಂಡು. ಎಲ್ಲ ಹೊರ್ಟೋಯ್ತಾ?
ಏ, ಅದು ಮೋಡ ಇದೆಯಲ್ಲ,
ಅಲ್ಲಿ ಹೋಗ್ತಾ ಇದೆ,
ಹೊರ್ಟೋಯ್ತು.
ಬರುತ್ತೆ.
ತಿರ್ಗಮ್ಮ.
ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ.
ಇವಾಗ ಅವೆಲ್ಲ ಹೋಗೋದು, ಇನ್ನೂ ಒಂದು ಅರ್ಧ ಗಂಟೆ ಬೇಕು. ಚಂದಮಾಮ ಎಷ್ಟು ಚಿಕ್ಕದಿದೆ ಅಲ್ವಾ? ಪಾಪು ಥರ ಇದೆ. ಮನ್ವಿತ ಥರ, ಮನ್ವಿತ ಥರ.
ನಿಂತರ ನಿಂತರ
ಹೇಳ್ತಾರ ಎಲ್ಲಮ್ಮ. ಹಾಂ, ಕಾಣಿಸ್ತು ಕಾಣಿಸ್ತು.
ಮಾಡು.
ನಾನು ಪೈಪ್ ಬಿಟ್ಟು ಈ ಕಡೆ ನೋಡ್ತಿದ್ದೀನಿ. ಬೇಗ ಅಮ್ಮ ಮಾಡ್ಬಿಡಮ್ಮ, ಮೊದಲು ಹೊರ್ಟೋಗ್ಬಿಡ್ತಿ.
ಮುಗೀತಾ? ಆರತಿ ಬೆಳಗುವ ಪೂರ್ಣಿಗೆ. ಒಳ್ಳೆ ಸ್ಯಾಟ್ರನ್ ಥರ ಕಾಣಿಸ್ ಅಲ್ಲ. ಬೆಳಗು ಬೆಳಗು ಬೆಳಗು, ಬೇಗ ಬೆಳಗು.
ಗಟ್ಟಿ ಹಿಡ್ಕೊಬೇಕು.
ಬೇಗ ಮಾಡಮ್ಮ. ಅಷ್ಟೇನಾ? ಸುಮ್ಮನೆ ಹಂಗೆ ಕಿತ್ತುಬಿಟ್ಟು ಹಿಂಗೆ ಬಿಡ್ಬೇಕು. ಇಲ್ಲಿ ನೋಡು, ಪಟ್ ಸ್ವಾಹ.
ಇಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಅಂದರೆ 2 ದಿನಗಳ ವ್ಲಾಗು, ಯುಗಾದಿ ಹಬ್ಬ ಮತ್ತು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ವರ್ಷದಡ್ಕಿನ ವ್ಲಾಗ್ ಆಗಿತ್ತು. ಸೊ ಅವತ್ತು ಕೂಡ ರಂಜಾನ್ ಇದ್ದಿದ್ದರಿಂದ ಯಾರೆಲ್ಲ ಮುಸ್ಲಿಂ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಮುಸ್ಲಿಂ ಬಾಂಧವರಿದ್ದಾರೆ, ಅವರೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.